ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರರ ದಾಳಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಈ ಒಂದು ಘಟನೆಯನ್ನ ಶಾಸಕ ಜ್ಯೋತಿ ಗಣೇಶ್ ಖಂಡಿಸಿದ್ದಾರೆ. ಉಗ್ರರ ದಾಳಿಯನ್ನ ಖಂಡಿಸಿದ್ದಾರೆ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್. ಗುಂಡಿನ ದಾಳಿಗೆ ಮೋದಿ ತಕ್ಕ ಶಾಸ್ತಿ ಮಾಡ್ತಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಕೃತ್ಯದ ಬಗ್ಗೆ ತುಮಕೂರಿನಲ್ಲಿ ಶಾಸಕ ಜ್ಯೋತಿ ಗಣೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ದಾಳಿ ನಡೆಸಿದ್ದಾರೆ. ದೇಶದ ನಾಗರಿಕರು ನರೇಂದ್ರ ಮೋದಿಯವರ ಜೊತೆ ನಿಲ್ಲಬೇಕಾಗಿದೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡಿರೋದು ಜಿಹಾದಿಗಳು. ಹಿಂದೂಗಳಿಗೆ ದೇಶ ಅಂತಿರೋದು ಭಾರತ ಮಾತ್ರ. ಇಲ್ಲೇ ನಮಗೆ ಭದ್ರತೆ ಇಲ್ಲ ಅಂದರೆ ನಾವೆಲ್ಲಿಗೆ ಹೋಗಬೇಕು? ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಸಿರೋದು ಈ ದಾಳಿ ಖಂಡನೀಯ. ದೇಶದಲ್ಲಿ ರಾಷ್ಟ್ರೀಯತೆ ಮತ್ತು ಉಗ್ರವಾದಕ್ಕೆ ಜಾಗ ಇಲ್ಲವೇ ಇಲ್ಲ. ಅಧಿಕಾರ ಹೋದರೂ ಪರವಾಗಿಲ್ಲ, ಬಿಜೆಪಿ ಉಗ್ರವಾದ ಮತ್ತು ರಾಷ್ಟ್ರೀಯತೆಗೆ ಉತ್ತರ ಕೊಡುತ್ತೆ ಅಂತ ಜ್ಯೋತಿ ಗಣೇಶ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಅನಂತನಾಗ್ ಜಿಲ್ಲೆ ಪಹಲ್ಗಾಮ್ನಲ್ಲಿ ನಡೆದಂತ ಒಂದು ಟೆರರಿಸ್ಟ್ ಅಟ್ಯಾಕ್ ಅಲ್ಲಿ ಟೂರಿಸ್ಟ್ಗಳು ಇಪ್ಪತ್ತೆಂಟು, ಇನ್ನೂ ಜಾಸ್ತಿ ಆಗ್ಬೋದು, ಮೂವತ್ತಕ್ಕಿಂತ ಹೆಚ್ಚಿಗೆ ಜನ ಟೂರಿಸ್ಟ್ಗಳು ಈ ಒಂದು ನರಮೇಧ ಮಾಡಿದ್ದಾರೆ ಉಗ್ರಗಾಮಿಗಳು. ಇದನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ವೈಯಕ್ತಿಕವಾಗಿ ಉಗ್ರವಾಗಿ ಖಂಡಿಸ್ತದೆ. ಮತ್ತು ಟೆರರಿಸಂ ವಿಚಾರವಾಗಿ ಝೀರೋ ಟಾಲರೆನ್ಸ್ ಇಟ್ಟಂತ ಮೋದಿ ಸರ್ಕಾರ ಇದಕ್ಕೆ ತಕ್ಕ ಉತ್ತರವನ್ನ ಶೀಘ್ರದಲ್ಲೇ ಕೊಡುತ್ತೆ ಅಂತ ಎಲ್ಲರಿಗೂ ಕೂಡ ಅದು ಮನಸ್ಸಲ್ಲಿದೆ, ಅದನ್ನು ಖಂಡಿತವಾಗ್ಲೂ ಮಾಡ್ತಾರೆ. ಇದರಲ್ಲಿ ಎಲ್ಲ ಕೂಡ ದೇಶದ ಎಲ್ಲಾ ನಾಗರಿಕರು ಕೂಡ ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಮಾರಲಿ ಸಪೋರ್ಟ್ ಮಾಡಬೇಕು ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಉದ್ದೇಶವಾಗಿ ಎಲ್ಲ ಒಂದ್ ಕಡೆ ಫಂಡಮೆಂಟಲಿಸ್ಟ್ಗಳು, ಜಿಹಾದಿ ಮೈಂಡ್ ಸೆಟ್ನವರು ಹಿಂದೂಗಳು ಅಂತ ಐಡೆಂಟಿಫೈ ಮಾಡಿ ಹೊಡೆದಿರೋಂಥದ್ದು ಎಲ್ಲೋ ಒಂದ್ ಕಡೆ ಇಡೀ ವಿಶ್ವದಲ್ಲಿ ಆಗ್ತಿರೋದು ಎಲ್ಲೋ ನಮ್ಮ ದೇಶಕ್ಕೂ ಕೂಡ ಜಾಸ್ತಿ ವ್ಯಾಪಿಸ್ತಾ ಇದೆ. ಕಾಶ್ಮೀರದ ಅನಂತನಾಗ್.